ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಒಂದು ತಂತ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆ ತಂತ್ರ ಯಾವುದಪ್ಪ ಅಂದರೆ, ಕೇವಲ 4 ಅರಿಶಿಣ ಕೊಂಬಿನ ಸಹಾಯದಿಂದ ನೀವು ಇಷ್ಟಪಡಬೇಕಂತ ವ್ಯಕ್ತಿ ಜೊತೆ ನೀವು ಸಂಭೋಗ ವಶೀಕರಣ ಮಾಡ್ಕೋಬೇಕಂದ್ರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಅವರು ಕೇವಲ 24 ಗಂಟೆಯಲ್ಲಿ ಬಂದು ವೀಕ್ಷಕರೇ ನೀವು ಏನು ಹೇಳ್ತೀರಾ ಒಂದು ಮಾತು ಕೇಳ್ತಾರೆ. ಹೌದು, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ತರಹದ ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದು ವಶೀಕರಣ, ಯಾವುದೇ ತರಹದ ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ಈ ಒಂದು ತಂತ್ರ ನೀವು ಮಾಡಿದ್ರೆ ಆ ವ್ಯಕ್ತಿ ಯಾರು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಥವಾ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಗುರುಗಳೇ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಕೆಲಸ ಮಾಡಿ ಸಾಕು. ಅವ್ರು ಎಲ್ಲೇ ಇದ್ದರೂ ಸಹ 24 ಗಂಟೆಯಲ್ಲಿ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ನೀವು ಏನು ಮಾಡಬೇಕಂದ್ರೆ ಒಂದು ಬಿಳಿ ಬಟ್ಟೆ ತಗೊಂಡು ಸಂಪೂರ್ಣವಾಗಿ ವೀಕ್ಷಕರೇ 3 ಸಲ ವಶೀಕರಣ ವಶೀಕರಣ ಅಂತ ಬರೆದಾದ ನಂತರ ತೆಳಭಾಗದಲ್ಲಿ ಅವರ ಹೆಸರನ್ನು ಬರೆದ್ಬಿಟ್ಟು 4 ಅರಿಶಿಣ ಕೊಂಬನ್ನು ಇಟ್ಬಿಟ್ಟು ವೀಕ್ಷಕರು ಸಂಪೂರ್ಣವಾಗಿ ಗಂಟನ್ನು ಕಟ್ಟಿ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಒಂದು ಮಂತ್ರವನ್ನು ನೀವು 21 ಬಾರಿ ಜಪ ಮಾಡಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕಾಮೋ ಸಂಮೋಹಿಣಿ ಮನಮೋಹಿಣಿ ಮನಮೋಹಿಣಿ ಸ್ವಹ ಅಂತ ಈ ಒಂದು ಮಂತ್ರ ವೀಕ್ಷಕರೇ ನೀವು ಪಠಣೆ ಮಾಡಿಬಿಟ್ಟು 21 ಬಾರಿ ಹೇಳಿಬಿಟ್ಟು ವೀಕ್ಷಕರೇ 3 ರಸ್ತೆ ಸೇರೋ ಜಾಗದಲ್ಲಿ ಹೋಗಿ ಇಟ್ಬಿಟ್ಟು ಬನ್ನಿ ಸಾಕು. ಯಾರಿಂದ ನಿಮ್ಗೆ ದೂರ ಆಗಿದ್ದರೂ ಸಹ ಅವರು ನೀವು ಅವ್ರ ಜೊತೆ ಬಂದು ವಶೀಕರಣ ಮಾಡ್ಕೋಬೇಕು, ಅವ್ರು ಯಾರೇ ಆಗಿರ್ಬೋದು ಅವ್ರ ಜೊತೆ ನೀವು ವಶೀಕರಣ ಮಾಡ್ಕೋಬೇಕಂತ ಅಂದ್ಕೊಂಡಿದ್ರೆ ಈ ತಂತ್ರ ಮಾಡಿ ಅವರಾಗ ಅವರೇ 24 ಗಂಟೆಯಲ್ಲಿ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.